ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ರಾಜ್ಯ ವಿಧಾನಮಂಡಲ ಅಧಿವೇಶನ ಇಂದು ಮುಂದುವರಿಯಲಿದೆ. ಮೊದಲಿಗೆ ಪ್ರಶ್ನೋತ್ತರ ಕಲಾಪ ನಡೆಯಲಿದ್ದು, ನಂತರ ಕಾಗದ ಪತ್ರಗಳು ಮಂಡನೆಯಾಗಲಿವೆ. ಬಳಿಕ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಪ್ರಸ್ತುತ ರಾಜ್ಯದಲ್ಲಿ ಅಧಿಕ ಮಳೆಯಿಂದ ಉಂಟಾದ ಬೆಳೆಹಾನಿ, ಪ್ರಾಣಹಾನಿ, ಮನೆಹಾನಿ ಸೇರಿದಂತೆ ಮೂಲಭೂತ ಸೌಕರ್ಯಗಳಿಗೆ ಉಂಟಾದ ನಷ್ಟ ಕುರಿತು ಹೇಳಿಕೆ ನೀಡಲಿದ್ದಾರೆ. 2024ನೇ ಸಾಲಿನ ಕರ್ನಾಟಕ ತೆರಿಗೆ ತಿದ್ದುಪಡಿ ವಿಧೇಯಕವನ್ನು ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ ಮಂಡಿಸಲಿದ್ದಾರೆ.
ಆಫೀಸರ್ ಅದಾರ, ಅವ್ರ ಹೆಸರನ್ನ ತಗೊಳಕ್ ಹೋಗುದಿಲ್ಲ.
BCMA ಇವತ್ತು 53 ಇದೆ.
ಅವ್ರ ಲಿಂಗಾಯತ ಸಮಾಜದ IAS officer, ಅವ್ರ ಗಾಣಿಗ ಅಂತ ಬರ್ಸ್ಕೊಂಡು IAS officer ಆಗುವಂತ ಪರಿಸ್ಥಿತಿ ಬಂತು.
ಕರೆಕ್ಟ್ ಮಾಡಿ ಅಂದ್ರೆ ಅವ್ರಿಗೆ. ಅಧ್ಯಕ್ಷ, ಕರೆಕ್ಷನ್ ಮಾಡಿ ಅಂದ್ರೆ ಹೇಳಿ ಅವ್ರಿಗೆ ಮೊದಲು.
ಯಾಕಂದ್ರೆ ಲಿಂಗಾಯತ್ ಅಂತ ಬರ್ಸ್ಕೊಂಡ್ರೆ ಅವ್ರಿಗೆ ರಿಸರ್ವೇಶನ್ ಸಿಗ್ತಿದ್ದಿಲ್ಲ. ಲಿಂಗಾಯತರಿದ್ರು ಕೂಡ ಅವ್ರ IAS officer ಇವತ್ತು ಗಾಣಿಗ ಅಂತ ಬರ್ಸ್ಕೊಳ್ಳುವಂತ ಪರಿಸ್ಥಿತಿ ಬಂತು.
ಅಧ್ಯಕ್ಷರೇ,
ಇದು ಲಿಂಗಾಯತರ ಪರಿಸ್ಥಿತಿ. ಹಂಗಾಗಿ ಇದಕ್ಕೆ ಸರಿ ಮಾಡಬೇಕು ಅಂತ ಹೇಳಿ ಬೊಮ್ಮಾಯಿ ಸರ್ಕಾರ ಒಂದು ಆರ್ಡರ್ ತೆಗಿತು.
ಅಲ್ಲಿ ಮಾತಾಡಕ್ಕೆ ಬರ್ತಾ ಇಲ್ಲ ಅವ್ನು.
ಏನಂತ, ಮುಸ್ಲಿಂ ಸಮಾಜಕ್ಕೆ 23% ನಲ್ಲಿ
ಅದು ರಿಸರ್ವೇಶನ್ ಮೇಲೆ ಮೊದಲು ತಮ್ಮ
ಅಧ್ಯಕ್ಷರೇ,
4% ತೆಗೆದು ಅದನ್ನ ಒಕ್ಕಲಿಗರಿಗೆ.
ಯಾಕೆ ಕೊಡ್ತಾ ಇದ್ದಾರೋ? ಅಧ್ಯಕ್ಷ.
ಅವರು ಒಪ್ಕೊಂಡಿದ್ದಾರೆ. ಎರಡೂ ಕೆಲಸ ನಾವು ಮಾಡ್ತಾ ಇದ್ದಾರೆ ಸಭಾಧ್ಯಕ್ಷ. ಇದಕ್ಕೆ NOC ತಗೊಳೋದು ಯಾವುದು ಫಾರೆಸ್ಟ್ ಜಾಗ ಆಗಿಲ್ಲ ಅಂದ್ರೆ ಬದ್ಲಿ ಜಾಗ ಸಭಾಧ್ಯಕ್ಷರೇ, ಅದನ್ನು ಹುಡುಕಿ ಕೊಡುವಂತ ಕೆಲಸ ಮಾಡ್ತಾರೆ ಅಂತ ಹೇಳಿದ್ದಾರೆ ಸಭಾಧ್ಯಕ್ಷರೇ.
ಇದೀಗ ಅಧಿವೇಶನದ ನೇರ ಪ್ರಸಾರ.
ಅದನ್ನು ನಾವು ಮಾಡ್ತೀವಿ. ಅದಾದ ನಂತರ ಒಳಚರಂಡಿಗೆ ಈಗಾಗಲೇ 180 ಕೋಟಿ ರೂಪಾಯಿಗಳನ್ನ ಶಿವಮೊಗ್ಗ ನಗರದಲ್ಲಿ ಖರ್ಚು ಮಾಡಿ ನಾವು ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಮಾಡಿದ್ದೀವಿ ಸಭಾಧ್ಯಕ್ಷರೇ. ಮಾಡಿಬಿಟ್ಟು ಇದೆಲ್ಲ ಡೀಟೇಲ್ಸ್ ಅವ್ರಿಗೆ ಕೊಟ್ಟಿದ್ವಿ, ಸುದೀರ್ಘವಾಗಿ ಉತ್ತರವನ್ನ ಮಾನ್ಯ ಸದಸ್ಯರಿಗೆ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಇದ್ರ ಜೊತೆಯಲ್ಲಿ ಈಗ ಹೊಸದಾಗಿ NGTಲಿ KUDFC ವತಿಯಿಂದ ಸುಮಾರು 40 ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರನ್ನು DPR ಆಗಿದೆ ಸಭಾಧ್ಯಕ್ಷರೇ. ಟೆಂಡರ್ ಪ್ರೋಸೆಸ್ಸು ನಡೀತಾ ಇದೆ ಸಭಾಧ್ಯಕ್ಷ. ಇನ್ನು ಸ್ವಲ್ಪ ದಿವಸಗಳಲ್ಲೇ ಈ ಟೆಂಡರ್ ಪ್ರಕ್ರಿಯೆಯನ್ನು ಸಹ ಮುಗಿಸಿ KUDFCಯಲ್ಲಿ.